ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕಲ್ಯಾ ಗ್ರಾಮ ಪಂಚಾಯಿತಿಗೆ ಕಾಂಗ್ರೆಸ್ ಬೆಂಬಲಿತ ಜೆ.ಡಿ.ಎಸ್ ಅಭ್ಯರ್ಥಿ ಶ್ರೀಪತಿಹಳ್ಳಿ ಕೃಷ್ಣಪ್ಪರವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷ್ಣಪ್ಪರವರ ಬೆಂಬಲಿಗರು ಕೃಷ್ಣಪ್ಪರವರಿಗೆ ಹಾರ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಕೃಷ್ಣಪ್ಪರವರು ಮಾಜಿ ಶಾಸಕ ಎ ಮಂಜುನಾಥ್ ಅವರ ಬೆಂಬಲ ಹಾಗೂ ಶಾಸಕ ಎಚ್ ಸಿ ಬಾಲಕೃಷ್ಣರವರ ಸಹಕಾರದೊಂದಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿರುವುದಾಗಿ ತಿಳಿಸಿ ಸಹಕರಿಸಿದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ನಾನು ಮೊದಲನೇದಾಗಿ ಏನು ಪಂಚಾಯಿತಿ ಅಧ್ಯಕ್ಷನಾಗಿ ಕುಡಿಯೋ ನೀರಿನ ಬಗ್ಗೆ ಮತ್ತು ಏನು ಆದ್ಯತೆ ಮೇರೆಗೆ ಕೆಲಸ ಕಾಮಗಾರಿಗಳನ್ನ ಮಾಡಬೇಕು, ಹಿಂದಿನ ಅಧ್ಯಕ್ಷರ ಒಂದು ಮಾಹಿತಿ ತಗೊಂಡು ನಾನು ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ನಾನು ಕ್ರಮ ತಗೊತೀನಿ. ಅದೇ ರೀತಿ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಎ ಮಂಜು ಅವರ ಆಶೀರ್ವಾದ, ಮಾಗಡಿ ತಾಲೂಕಿನ ಶಾಸಕರಾದಂಥ ಎಚ್ ಸಿ ಬಾಲಣ್ಣನವರ ಪ್ರೋತ್ಸಾಹದ ಈ ಒಂದು ಹುದ್ದೆ ಅಲಂಕರಿಸ್ತೀನಿ. ನಾನು ಹದಿನೈದು ಜನ ಪಕ್ಷ ಭೇದ ಮರೆತು ಹದಿನೈದು ಜನಗಳ ಹಿತಾಸಕ್ತಿ ಅಂದರೆ ಯಾವ್ಯಾವ ಗ್ರಾಮಕ್ಕೆ ಏನೇನು ಕೆಲಸ ಆಗಬೇಕು ಅನ್ನೋದನ್ನ ಮನಸ್ಸಲ್ಲಿ ಕಂಡು ಅವ್ರ ಜೊತೆ ಕೂಡಿ ಕೆಲಸ ಮಾಡ್ತೀನಿ.
ನರೇಗಾ ಯೋಜನೆ.
ನರೇಗಾ ಯೋಜನೆಯಲ್ಲಿ ಏನು ಹಿಂದಿನ ನಮ್ಮ ಅಧ್ಯಕ್ಷರು ಕುಮಾರ್ ಬಿ ಕೆ ಕುಮಾರ್ ಅವರು ಪ್ರೋಸೆಸ್ ಮಾಡಿದರು, ಅದನ್ನೆಲ್ಲ ನೋಡಿಕೊಂಡು ಸೂಕ್ತ ಕೆಲಸಗಳಿಗೆ ನಾನು ಅದಕ್ಕೆ ಭಾಗವಹಿಸಿ ಸಹಕಾರ ಕೊಡ್ತೀನಿ. ಸರ್, ಪಂಚಾಯಿತಿ ಅಧ್ಯಕ್ಷ ಇರ್ಬೋದು, ಸದಸ್ಯ ಆಗಿರ್ಬೋದು, ಆ ಕೆಲಸಗಳನ್ನೆಲ್ಲ ಎದುರಿಸೋಕ್ಕೆ ನಾವು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಇಲ್ಲಿ ಬಂದಿರ್ತೀವಿ. ನಾವು ಜನಗಳ ಹಿತಕ್ಕೋಸ್ಕರ, ಅದರಲ್ಲೂ ನಾವು ಗ್ರಾಮೀಣ ಭಾಗದವರು, ಏನು ರೈತರ ಏನು ಮೂಲಭೂತ ಸೌಕರ್ಯಗಳ ಕೆಲಸಗಳಿಗೆ ಒತ್ತು ಕೊಡ್ತಾ, ಏನು ರೈತರಿಗೆ ರೈತಾಪಿ ಜನಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ದೊರೆಯಬಹುದಾದಂಥ ಅನುಕೂಲಗಳು ಅವಕ್ಕೆಲ್ಲ ಒತ್ತು ಕೊಟ್ಟು ಒಂದು ಉನ್ನತ ಗ್ರಾಮ ಪಂಚಾಯತಿಯ ಒಂದು ಮುಂಚೂಣಿ ಪಂಚಾಯತಿ ಆಗೋಕ್ಕೆ ನಾನು ಕ್ರಮ ತಗೊತೀನಿ.
ಸರ್, ಕನ್ನಡ ನಾಡಿನ ಶ್ರೇಷ್ಠವಾದಂಥ ಗ್ರಾಮ ಇದು. ಕಲ್ಯಾ ಕಲಾವತಿ ಪಟ್ಟಣ ಅಧ್ಯಕ್ಷರಾಗಿದ್ದೀರಿ, ತಮಗೆ ಅಭಿನಂದನೆಗಳು. ತಮ್ಮ ಅಧಿಕಾರದ ಅವಧಿನಲ್ಲಾದರೂ ಈ ಸಾಂಸ್ಕೃತಿಕ ಕೇಂದ್ರದ ಅಭಿವೃದ್ಧಿ ಬಗ್ಗೆ ಎಲ್ಲರೂ ಸೇರಿ ಗಮನ ಹರಿಸಿ.
ಪಾಲ್ಕುರಿಕೆ ಸೋಮನಾಥ್.
ಇಲ್ಲಿ ಅನ್ಯ ಅನನ್ಯವಾದಂಥ ವಿಜಯನಗರ ಸಾಮ್ರಾಜ್ಯದ ಶಾಸನಗಳಿವೆ. ಬಹುಭಾಷಾ ವಿಶಾರದ ಪಾಲ್ಕುರಿಕೆ ಸೋಮನಾಥನ ಸಮಾಧಿ ಇದೆ, ಸರ್ವಶೀಲೆ ಚೆನ್ನಮ್ಮನ ಗದ್ದಿಗೆ ಇದೆ, ಮತ್ತಿತರ ಎಲ್ಲ ಶಾಸನಗಳಿದೆ. ಬೌದ್ಧ, ಜೈನ, ಶೈವ, ವೈಷ್ಣವ ಸಮುದಾಯಗಳ ಒಕ್ಕೊ ಒಕ್ಕೊರಲಿನ ಭೂಮಿ. ಎಷ್ಟು ಸಾಧ್ಯವೋ ಅಷ್ಟನ್ನು ಅಭಿವೃದ್ಧಿ ಮಾಡೋಕ್ಕೆ ದಯಮಾಡಿ ಸಂಕಲ್ಪ ಮಾಡಿ. ಜೊತೆಗೆ ಕೆರೆ ಇದೆಯಲ್ಲ, ವಿಜಯನಗರ ಸಾಮ್ರಾಜ್ಯದ ಬುಕ್ಕರಾಯನ ಮಂತ್ರಿ ವಿಠಲರಾಯ ನಿರ್ಮಾಣ ಮಾಡಿರ್ತಕ್ಕಂಥ ಈ ಕೆರೆ ಕೆರೆಯನ್ನು ಉಳಿಸ್ಕೊಳ್ಳೋ ಕೂಡ ತಾವೆಲ್ಲರೂ ಸೇರಿ ಪ್ರಯತ್ನ ಮಾಡಿ. ಬಾಪೂಜಿ ಕಂಡಂತೆ ಗ್ರಾಮರಾಜ್ಯವೇ ರಾಮರಾಜ್ಯ. ಇದು ನೀವು ಪಾರ್ಲಿಮೆಂಟ್ ಅಧ್ಯಕ್ಷರಿದ್ದಂಗೆ. ಸೊ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಪ್ರಾಮಾಣಿಕವಾಗಿ ಅಭಿವೃದ್ಧಿ ಮಾಡ್ತೀರಿ ಅಂತ ಭಾವಿಸ್ಕೊಂಡಿರ್ತೀವಿ. ತಾವು ಏನು ಹೇಳ್ತೀರಿ?
ನಮ್ಮ ಹಿರಿಯ ಪತ್ರಕಾರರಂತಹ ಮಾರಣ್ಣವರು ಅವರು ಕೇಳಿದಂಥ ಒಂದು ಇದಕ್ಕೆ ತಾವು ಹೇಳ್ದಾಗೆ ಪತ್ರಕರ್ತರು ತಾವೇನು ತಾವು ಪ್ರಶ್ನೆ ಮಾಡಿದ್ದೀರಿ, ಇದು ತಾವು ಹೇಳಿದ್ದು ಸತ್ಯ.
ಎಸ್ ಸರ್.
ಏನು ಪಾಲ್ಕುಡಿಕೆ ಸೋಮನಾಥ್ ಅವರ ಒಂದು ಇತಿಹಾಸವುಳ್ಳ ಈ ಕಲ್ಯಾಣ ಸೋಮ ಪಾಲ್ಕುಡಿಕೆ ಸೋಮನಾಥ್ ಅವರ ಗದ್ದಿಗೆ ಇದೆ, ಸಮಾಧಿ ಗದ್ದಿಗೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸರ್ಕಾರದಲ್ಲಿ ಐದು ಕೋಟಿ ರೂಗಳ ಅನುದಾನವೂ ಸಹ ರಿಸರ್ವ್ ಆಗಿದೆ. ಅದನ್ನು ನಾನು ಮಾನ್ಯ ಶಾಸಕರಂತ ಏನು ಎಚ್ ಸಿ ಬಾಲಣ್ಣನವರಿಗೆ, ಆಮೇಲೆ ಎಂ ಪಿ ಅವರಿಗೆ ಮತ್ತು ನಮ್ಮ ಸದಸ್ಯರನ್ನೆಲ್ಲ ಒಳಗೊಂಡು ಆ ಒಂದು ಕ್ರಮನ ಕೈಗೊಳ್ಳೋದಕ್ಕೆ ಶಕ್ತಿ ಮೀರಿ ನಾನು ಅದಕ್ಕೆ ಪ್ರಯತ್ನ ಪಡ್ತೀನಿ.
ಹಿಂದೆ ಎನ್ ಟಿ ರಾಮರಾಯ್ ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿ ಜೆ ಎಚ್ ಪಟೇಲ್ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದರು. ಒಂದು ಕೋಟಿ ಅನುದಾನ ಕೊಡೋದಕ್ಕೆ ಸಿದ್ಧ ಆಗಿತ್ತು, ತಗೊಳಕ್ಕಾಗಲಿಲ್ಲ. ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಅಲ್ಲಿ ಪಾಲ್ಕುರಿಕಿನಲ್ಲಿ ತುಂಬ ಸ್ಮಾರಕ ಮಾಡಿದ್ದಾರೆ. ಸೊ ಎಲ್ಲ ಪ್ರಯತ್ನ ಮಾಡಿ, ಬಾಲಣ್ಣ ಇರ್ಬೋದು, ನೀವೆಲ್ಲರೂ ಪಂಚಾಯತಿಯವರು, ಈ ಥರ ಎಲ್ಲರೂ ಸೇರಿ ನಿಮ್ಮ ಅವಧಿನಲ್ಲಿ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಖಂಡಿತ ತಾವು ಕೇಳಿದ್ದಂಗೆ ನಾನು ಆ ಒಂದು ಪ್ರಯತ್ನದಲ್ಲಿ ಖಂಡಿತ ಭಾಗವಹಿಸಿ ಹೆಚ್ಚಿನ ರೀತಿ ಅದಕ್ಕೂ ಒತ್ತು ಕೊಟ್ಟು ಏನೊಂದು ಇತಿಹಾಸ ಉಳ್ಳ ಪಾಲ್ಕುಡಿಕೆ ಸೋಮನಾಥ್ ಅವರ ಒಂದು ಸಮಾಧಿ ಇರುವಂಥದ್ದು, ಇದು ಕಲ್ಯಾಣದ ಮುಂಚೆ ಕಲಾವತಿ ಪಟ್ಟಣ ಅಂತ ಏನಿತ್ತು ಆ ಒಂದು ಹೆಸರು ಬರೋದಕ್ಕೆ ಒತ್ತು ಕೊಟ್ಟು ಆದಷ್ಟು ಕ್ರಮವಹಿಸಿ ನಾನು ಜಾಗೃತನಾಗಿ ಆ ಕೆಲಸ ಮಾಡೋಕ್ಕೆ ಕ್ರಮ ಕೈಗೊಳ್ತೀನಿ.
ಕುಮಾರಣ್ಣ ಅವ್ರಿಗೆ, ದೇವೇಗೌಡ ಅಪ್ಪಾಜಿಗೆ, ಮಾತೃ ಶ್ರೀ ಕೃಷ್ಣಪ್ಪಕ್ಕೆ, ಜೆಡಿಎಸ್ ಪಾರ್ಟಿಗೆ, ಎ ಮಂಜಣ್ಣಕ್ಕೆ, ಎ ಮಂಜಣ್ಣಕ್ಕೆ, ಭರತ್ ಮಾತಾಕ್ಕೆ, ಭರತ್ ಮಾತಾಕ್ಕೆ, ಜೆಡಿಎಸ್ ಪಾರ್ಟಿಗೆ, ಎ ಮಂಜಣ್ಣಕ್ಕೆ, ಕುಮಾರಣ್ಣ ಅವ್ರಿಗೆ, ದೇವೇಗೌಡ ಅಪ್ಪಾಜಿಗೆ, ಮಾತೃ ಶ್ರೀ ಕೃಷ್ಣಪ್ಪಕ್ಕೆ, ಜೆಡಿಎಸ್ ಪಾರ್ಟಿಗೆ, ಎ ಮಂಜಣ್ಣಕ್ಕೆ, ಎ ಮಂಜಣ್ಣಕ್ಕೆ, ಭರತ್ ಮಾತಾಕ್ಕೆ.
ಬಲ ಭಾರತ್ ಮಾತಾಕ್ಕೆ, ನೂತನ ಅಧ್ಯಕ್ಷ ಕೃಷ್ಣನಿಗೆ, ಜೆಡಿಎಸ್ ಪಾರ್ಟಿಗೆ, ದೇವೇಗೌಡರಿಗೆ, ಕುಮಾರಣ್ಣಂಗೆ, ನಿಖಿಲ್ ಕುಮಾರಸ್ವಾಮಿಗೆ, ಎ ಮಂಜಣ್ಣಂಗೆ, ಬಲ ಭಾರತ್ ಮಾತಾಕ್ಕೆ.
ಭಾರತ್ ಮಾತಾಕ್ಕೆ, ಶ್ರೀ ಕೃಷ್ಣ ಬಡವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಶ್ರೀ ಕೃಷ್ಣ ಬಡವರಿಗೆ, ಶ್ರೀ ಕೃಷ್ಣ ಬಡವರಿಗೆ, ಶ್ರೀ ಹುಲಿಗೆ, ಶ್ರೀ.
ಹುಲಿಗೆ, ಮಾತೃಶ್ರೀ ಕೃಷ್ಣಪ್ಪನವ್ರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.